Action prince Dhruva Sarja ನಟನೆಯ ಮಾರ್ಟಿನ್ ಮತ್ತು ಕೆಡಿ ಸಿನಿಮಾದ ರಿಲೀಸ್ ಬಗ್ಗೆ ಈಗಾಗಲೇ ಸಿಹಿ ಸುದ್ದಿ ಕೊಟ್ಟಾಯ್ತು. ಇದರ ಬೆನ್ನಲ್ಲೇ ಮತ್ತೊಂದು ಕ್ರೇಜಿ ಅಪ್ಡೇಟ್ ಒಂದು ಸಿಕ್ಕಿದೆ. ಬಾಲಿವುಡ್ಗೆ ಹಾರ್ತಾ ಇದ್ದಾರಂತೆ Dhruva Sarja. ಪೊಗರು ಸಿನಿಮಾ ರಿಲೀಸ್ ಆಗಿ 3 ವರ್ಷ ಕಳೆದ್ರೂ ಫ್ಯಾನ್ಸ್ಗೆ ಅವರ ಚಿತ್ರಗಳ ಬಗ್ಗೆ ಏನೂ ಅಪ್ಡೇಟೇ ಸಿಕ್ಕಿರ್ಲಿಲ್ಲ, ನಿರಾಶರಾಗಿದ್ರು. ಆದ್ರೆ ತಮ್ಮ ಮುಂಬರುವ ಸಿನಿಮಾಗಳ ಬಿಡುಗಡೆ ದಿನಾಂಕ ಘೋಷಣೆ ಮಾಡಿ ಧ್ರುವ ಅಭಿಮಾನಿಗಳಿಗೆ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ಈಗ ಮಾರ್ಟಿನ್ ಹಾಗೂ ಕೆಡಿ ಚಿತ್ರಗಳ ಟ್ರೇಲರ್ ಹಾಗೂ ಟೀಸರ್ಗಾಗಿ ಫ್ಯಾನ್ಸ್ಗಳು ಕಾದು ಕುಳಿತಿದ್ದಾರೆ. ಹೀಗಿರುವಾಗಲೇ Hrithik Roshan ಜೊತೆ ಧ್ರುವ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದಾರಂತೆ. ಈ ರೀತಿಯ ಒಂದಷ್ಟು ಗಾಸಿಪ್ಗಳು, ಒಂದಷ್ಟು ಸುದ್ದಿಗಳು ಸದ್ಯಕ್ಕೆ ಹರಿದಾಡ್ತಾ ಇದೆ. Hrithik Roshan ಈಗಾಗಲೇ War 2 ಸಿನಿಮಾ ಮಾಡ್ತಾ ಇರೋದು ಗೊತ್ತೇ ಇದೆ. ಈ ಸಿನಿಮಾದಲ್ಲಿ Hrithik Roshan ಅವರ ಸಹೋದರನಾಗಿ ಪವರ್ಫುಲ್ ಪಾತ್ರದಲ್ಲಿ ನಟಿಸೋಕೆ ಧ್ರುವ ಅವರಿಗೆ ಕರೆ ಬಂದಿದೆ ಅಂತ ಸುದ್ದಿ ಹಬ್ಬಿದೆ. Hrithik Roshan, ಜೂನಿಯರ್ NTR ಜೊತೆ ಧ್ರುವ ಕೂಡ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರಂತೆ. ಈ ವೈರಲ್ ಆಗಿರುವ ಸುದ್ದಿ ನಿಜಾನ ಎಂಬುದನ್ನ ಧ್ರುವ ಅಥವಾ ಚಿತ್ರತಂಡ ಯಾವುದೇ ರೀತಿಯಾಗಿ ಅಧಿಕೃತ ಘೋಷಣೆ ಮಾಡಿಲ್ಲ. 4 ವರ್ಷಗಳ ಹಿಂದೆ War cinema super duper hit ಆಗಿತ್ತು. ಹಾಗಾಗಿ War 2 ಚಿತ್ರದ ಮೇಲೆ ಫ್ಯಾನ್ಸ್ ಗಳಿಗೆ ಭಾರಿ ನಿರೀಕ್ಷೆ ಕೂಡ ಇದೆ. ಒಂದ್ ಕಡೆ Hrithik Roshan, ಇನ್ನೊಂದ್ ಕಡೆ ಜೂನಿಯರ್ NTR ಈಗಾಗಲೇ ವಾರ್ ಸಿನಿಮಾದ ಭಾಗವಾಗಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ನಿಂದ Dhruva Sarja ಕೂಡ ಚಿತ್ರತಂಡದಲ್ಲಿ ಭಾಗಿಯಾದ್ರೆ ಮತ್ತೊಂದು ಪವರ್ಫುಲ್ ಪ್ಯಾಕ್ ವಾರ್ ರೆಡಿ ಆಗುತ್ತೆ. ಈಗಾಗಲೇ ಚಿತ್ರರಂಗದಲ್ಲಿ ಸೌತ್ ಸಿನಿಮಾಗಳೇ ಗೆಲುವನ್ನ ಕಾಣ್ತಾ ಇರೋದಕ್ಕೆ ದಕ್ಷಿಣದ ತಾರೆಯರಿಗೆ ಬಾಲಿವುಡ್ ಮಣೆ ಹಾಕ್ತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಸುದ್ದಿ ನಿಜನಾ ಅಥವಾ ಸುಳ್ಳ ಅನ್ನೋದನ್ನ ಚಿತ್ರತಂಡ ಅಥವಾ Dhruva Sarja ಅವರೇ ಸ್ಪಷ್ಟನೆ ಕೊಡಬೇಕಾಗತ್ತೆ.